Hi, hello, good morning. ಇದು ನಂದು 7th vlog. ಇವತ್ತು ಟೈಲರಿಂಗ್ ಬೇಸಿಕ್ ಕ್ಲಾಸಿಗೆ ಜಾಯ್ನ್ ಆಗಿಲ್ಲ. ಆ್ಯಕ್ಚುಲಿ 7:30ಗೆ ಎದ್ದೆ, ಒಂದು ವೀಡಿಯೋ ಅಪ್ಲೋಡ್ ಹಾಕ್ಬಿಟ್ಟು ಮತ್ತೆ ಮಲ್ಕೊಬಿಟ್ಟಿದ್ದೀನಿ. ಯಾಕಂದರೆ ನೈಟು 1 ಗಂಟೆ ಆಗಿಬಿಡ್ತು ಮಲಗೋ ಅಷ್ಟರಲ್ಲಿ. ಈ 1 ಗಂಟೆ ಆಗಿಬಿಡ್ತಲ್ಲ ಅಂದ್ಕೊಂಡು ಬೆಳಗ್ಗೆ ಎದ್ದಾಗ್ಲೂ ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ಹಂಗೇನೆ ಫೋನ್ ಇಟ್ಕೊಂಡು ಮಲ್ಕೊಂಬಿಟ್ಟಿದ್ದೀನಿ. ಇವತ್ತು ಕ್ಲಾಸು ಹೋಯ್ತು, ಟಿಫನು ಮಾಡಿಲ್ಲ, 11:30 ಆಯಿತು. ಅದಕ್ಕೆ ಇವತ್ತು ಹೋಗಿ ಹೊರಗಡೆ ಏನಾದ್ರು ತೊಗೊಂಡು ಬಂದುಬಿಟ್ಟು ತಿಂದು ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಆ್ಯಕ್ಚುಲಿ ಪಾರ್ಸೆಲ್ ಏನು ಮತ್ತು ಯಾಕೆ ತರಿಸಿದ್ದೀನಿ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಇಡ್ಲಿ ತೊಗೊಂಡು ಬಂದಿದ್ದೀನಿ, ಚಟ್ನಿ ಅದ್ರ ಜೊತೆಗೆ ಸಾಂಬಾರು ಕೊಟ್ಟಿದ್ರು, ಬಟ್ ನಂಗೆ ಸಾಂಬಾರು ಇಷ್ಟ ಇಲ್ಲ. ಚಟ್ನಿ ತಿಂದ್ಬಿಟ್ಟು ಯಾಕೋ ಬೆಳಗ್ಗೆನೆ ತಲೆ ನೋಯ್ತೈತೆ. ಇದು ಬೆಳಗ್ಗೆ ಅಲ್ಲ, ನಿಜವಾಗ್ಲೂ ಮಧ್ಯಾಹ್ನ ಬಿಸಿಲಲ್ಲಿ ಹೋಗಿ ಬಂದಿದ್ದೀನಲ್ಲ, ಅದಕ್ಕೋಸ್ಕರ. ಈ ಎಲ್ಲ ಐಟಮ್ಸ್ ಹರಡ್ಕೊಂಡು ಬಿಟ್ಟಿದ್ದೀನಿ, ಎಲ್ಲ ಕ್ಲೀನ್ ಮಾಡ್ಬೇಕು ಇವಾಗ. ಟೇಬಲ್ ಸ್ವಲ್ಪ ಕ್ಲೀನ್ ಮಾಡಿದ್ದೀನಿ, ಇವಾಗ ಅದನ್ನು ಕ್ಲೇ ವರ್ಕ್ ಸ್ಟಾರ್ಟ್ ಮಾಡಬೇಕು. ಅದಕ್ಕೋಸ್ಕರ ಇವತ್ತು ಟೈಮ್ ಬೇಗ ಬೇಗ ಹೋಗ್ತಿದೆ, ಬಟ್ ನಂಗೆ ಕೆಲಸ ಮಾಡೋಕ್ಕಾಗ್ತಿಲ್ಲ. ಸೊ ಇವಾಗ ಸ್ಟಾರ್ಟ್ ಮಾಡ್ಬೇಕು clay work. Next clay work ಆದಮೇಲೆ ಇದೆಲ್ಲ ಕ್ಲೀನಿಂಗು. ಇಲ್ಲ ಇಲ್ಲ, ಫಸ್ಟು ಕ್ಲೀನಿಂಗ್ ಮಾಡಿಬಿಟ್ಟು ಆಮೇಲೆ ಕ್ಲೇ ವರ್ಕ್ ಮಾಡ್ತೀನಿ. ಯಾಕಂದರೆ ಇವಾಗ ಕ್ಲೀನಿಂಗ್ ಮಾಡಿಲ್ಲ ಅಂದ್ರೆ ಆಗಲ್ಲ. ಮನೆಯೆಲ್ಲ ಒರೆಸಿದ್ದೀನಿ ಇವಾಗಷ್ಟೇ. ಇವಾಗ ನೆಕ್ಸ್ಟು ಅದನ್ನೆಲ್ಲ ಎತ್ಬಿಟ್ಟು ಬಟ್ಟೆಗಳೆಲ್ಲ ಟಬ್ಬಿಗೆ ಹಾಕಿ, ಮತ್ತು ಇನ್ನೊಂದು ಪಾರ್ಸೆಲ್ ಬಂದಿದೆಯಲ್ಲ, ಆ ಪಾರ್ಸೆಲ್ ಏನು ಅಂತ ತೋರಿಸ್ಬೇಕು ನಿಮಗೆ. ಆ್ಯಕ್ಚುಲಿ ನನಗೆ ಬಟ್ಟೆಗಳೆಲ್ಲ ಇಟ್ಕೊಳ್ಳೋದಕ್ಕೆ ವಾರ್ಡ್ರೋಬ್ ಇಲ್ಲ, ಮತ್ತು ಕಬ್ಬಿಣದೊಂದು ಬೀರು ತಗೊಳ್ಳೋಣ ಅಂತ ಇದ್ದೆ, ಬಟ್ ನನಗೆ ಅಮೌಂಟ್ ಅಡ್ಜಸ್ಟ್ ಆಗಲಿಲ್ಲ. ಸೆಕೆಂಡ್ ಹ್ಯಾಂಡಲ್ಲಾದರೂ ಎಲ್ಲಾದರೂ ನೋಡೋಣ ಅಂದ್ಕೊಂಡೆ, ಬಟ್ ನಂಗೆ ಗೊತ್ತಿಲ್ಲ ಎಲ್ಲೆಲ್ಲಿ ಸೆಕೆಂಡ್ ಹ್ಯಾಂಡ್ ಸಿಗುತ್ತೆ ಮತ್ತು ಹೆಂಗೆ ತರೋದು, ಟ್ರಾವೆಲಿಂಗ್ದು ಹೆಂಗೆ ಏನು ಕತೆ ಅಂತ ಗೊತ್ತಿಲ್ಲ. ಸುಮ್ಮನೆ ಅಲ್ಲಿಂದ ಇಲ್ಲಿಂದ ತಂದರೆ ಅದಕ್ಕೆಲ್ಲ ಅಮೌಂಟ್ ಜಾಸ್ತಿ ಆಗುತ್ತೆ. ಅದಕ್ಕೆ ಆನ್ಲೈನಲ್ಲಿ ಒಬ್ಬರು ಲಿಂಕ್ ಕಳಿಸಿದ್ರು ನನಗೆ, ಆನ್ಲೈನಲ್ಲಿ ಇದನ್ನು ಪರ್ಚೇಸ್ ಮಾಡು, ನಿನ್ನ ಬಟ್ಟೆ ಇಟ್ಕೊಳ್ಳೋಕ್ಕೆ ಒಂದು ಈಸಿ ಮೆಥಡ್ ಆಗುತ್ತೆ ಅಂತ. ಸೊ ಅದು 1000 ರುಪೀಸ್ ಆಗಿದೆ. ಅದೇನು ಅಂತ ವೀಡಿಯೋದಲ್ಲಿ ನಾನು ಇವಾಗ ತೋರಿಸ್ತಾ ಇದ್ದೀನಿ. ಓಪನ್ ಮಾಡ್ತಾಯಿದ್ದೀನಿ.
ಅಂತೂ ಇಂತೂ ಫೈನಲ್ ಆಗಿ ಇದನ್ನ ಜೋಡಿಸಿದ್ದೀನಿ. ಆ್ಯಕ್ಚುಲಿ ಇದು ಕೆಳಗಡೆ ಬಿದ್ದಿದೆ, ಚೆನ್ನಾಗಿ ಆ ಕಡೆ ಈ ಕಡೆ ತಳ್ಳಾಡ್ಬೋದು, ಹೊತ್ಕೊಂಡೋಗೋದು ಒಂದು ಇದಾಗುತ್ತೆ. ನೋಡಿ, ಇದು ಮೇಲ್ಗಡೆ ಹಾಕೋದು. ಕೆಲಸ ಏನೋ ಮುಗೀತು. ಇಲ್ಲಿರೋ ರಂಪ ರಾಮಾಯಣಗಳನ್ನ ಹೆಂಗೆ ಎತ್ತೋದು ಅಂತ ಗೊತ್ತಾಗ್ತಾ ಇಲ್ಲ. ಈಗ ನನ್ನ ಮಗನ ಬಟ್ಟೆ ಎಲ್ಲ ಬೇರೆ ಕಡೆ ಸ್ವಲ್ಪ ಚೇಂಜಸ್ ಮಾಡೋಣ. ನನ್ನ ಬಟ್ಟೆನೆಲ್ಲ ಸರಿಯಾಗಿ ಜೋಡಿಸಿಟ್ಬಿಟ್ಟು ನನ್ನ ಬಟ್ಟೆಗಳನ್ನ ಹಂಗೆ ಜೋಡಿಸಿಟ್ಬಿಡ್ತೀನಿ. ಟೆರಾಕೋಟ ಐಟಮ್ಸ್ ಅದು ಇದು ಇರೋದೆಲ್ಲ ಟ್ರೇಯಲ್ಲಿ ಇಟ್ಕೊಬಿಟ್ಟಿದ್ದೀನಿ. ಕರೆಕ್ಟಾಗಿ ಫಿಟ್ ಆಗ್ತಿದೆ ಮತ್ತು ಏನೋ ಒಂಥರ ನೀಟ್ನೆಸ್ಸಾಗಿ ಕಾಣುತ್ತೆ. ಆಮೇಲೆ ಜೋಡಿಸಿ ಎಲ್ಲನೂ ಕ್ಲೋಸ್ ಮಾಡ್ತೀನಿ. ನಮ್ಮ ಪೂರ್ವಿ ಬ್ಯಾಗ್ನ ಫುಲ್ಲು ಫಿಲ್ಲಪ್ ಮಾಡಿ ಇಟ್ಬಿಟ್ಟಿದ್ದೀನಿ. ಈಗ ಒಂದು ಸ್ವಲ್ಪ ಬೆಡ್ಡನ್ನು ಕ್ಲೀನ್ ಮಾಡಬೇಕು ಇದನ್ನೆಲ್ಲ ಎತ್ತಿ. ನನಗೆ ತುಂಬ ದಿನದಿಂದ ಪೆನ್ಷನ್ ಬರ್ತಾ ಇರಲಿಲ್ಲ. ತುಂಬ ದಿನ ಅಂದರೆ ಆಗಲೇ ನನ್ನ ಕೈ ಆಪ್ರೇಷನ್ ಆಯ್ತಲ್ಲ, 8 ಮಂತ್ಸ್ ಬ್ಯಾಕಿಂದನೂ ನನಗೆ ಆ ಪೆನ್ಷನ್ ಬರ್ತಾಯಿಲ್ಲ. ಸೊ ಈ ವಿಡಿಯೋ ಮಾಡ್ತಿರೋದು ಉದ್ದೇಶ ಒಂದೇ, ಸೋಷಿಯಲ್ ವರ್ಕರ್ ಯಾರಾದರೂ ನನಗೆ ಹೆಲ್ಪ್ ಮಾಡ್ಬೋದಾ ಅಂತ. ಯಾಕಂದರೆ ನನಗೆ 8 ಮಂತ್ಸಿಂದ ನನಗೆ ಪೆನ್ಷನ್ ಬಂದಿಲ್ಲ. ಆ್ಯಕ್ಚುಲಿ ಇದು ಕೈ ಆಪ್ರೇಷನ್ ಆಗೋ ಮಂತಿಂದ ಮುಂಚೆ ಬಂದಿದ್ದಷ್ಟೇ ನನ್ನ ಪೆನ್ಷನು, ಮತ್ತು ಇಲ್ಲಿವರೆಗೂ ಪೆನ್ಷನ್ನೇ ಬಂದಿಲ್ಲ. ನೀವು ಅಕೌಂಟ್ ಇರೋ ಅಂಥ ಬ್ಯಾಂಕಿಗೆ ಹೋಗ್ಬಿಟ್ಟು ಮ್ಯಾಪಿಂಗ್ ಮಾಡಿಸಿ ಅಂತ ಹೇಳಿದರು, ಅದನ್ನೆಲ್ಲ ಮಾಡಿಸ್ದೆ. ನಾನು ಓಡಾಡಿದೆ. ಬಟ್ ಏನಂದರೆ ಈ ಥರ ಸಿಚುವೇಷನಲ್ಲಿ ಇದ್ದರು ಕೆಲವೊಬ್ಬರು ದುಡ್ಡು ಕೇಳ್ತಾರೆ, ಒಂದು ದುಡ್ಡು ಕೊಡೋಷ್ಟು ಕೆಪಾಸಿಟಿ ನಮಗಿರಲ್ಲ.
ಮತ್ತು ನಾವೇ ಹೋಗಿ ಓಡಾಡೋಣ ಅಂತ ಅಂದ್ರೂ ಎಷ್ಟೇ ಓಡಾಡಿದ್ರು ಏನು ಮಾಡ್ತಾರೆ ಇವರು, ಇವರಷ್ಟು ಇವರೇ ಓಡಾಡ್ಕೊಂಡು ಮಾಡಿಸ್ಕೊಳ್ಳಿ, ಏನಾದ್ರು ಮಾಡ್ಕೊಳ್ಳಿ ಅಂತೇಳಿ ಸುಮ್ಮನೆ ಇದ್ಬಿಡ್ತಾರೆ. ಕೆಲವೊಬ್ರು ರೆಸ್ಪಾನ್ಸ್ ಮಾಡಲ್ಲ. ಸೊ ನನಗೆ ಮನೆ ಪೆನ್ಷನ್ ಬರ್ತಾಯಿಲ್ಲ. ಪೆನ್ಷನ್ ಬಂದರೆ ಯಾವುದಕ್ಕೂ ಒಂದಕ್ಕೆ ಯೂಸ್ ಆಗುತ್ತೆ. ಬಟ್ ಇವಾಗ 8 ತಿಂಗಳಿಂದ ಬಂದೇ ಇಲ್ದಿರೋದ್ರಿಂದ ನನಗೆ ಸ್ವಲ್ಪ ಅದೂ ಬಂದಿದ್ದರೆ ಚೆನ್ನಾಗಿರ್ತಿತ್ತು ಅಂತ. ಮತ್ತು ಇನ್ನೊಂದು ವಿಷಯ, ರೇಷನ್ ಕಾರ್ಡ್ ಇಲ್ಲ ನನಗೆ. ಇವಾಗ ಈ ಥರ ಒಬ್ಬಳೇ ಹೆಂಗೋ ಮ್ಯಾನೇಜ್ ಮಾಡ್ತಾಯಿದ್ದೀನಿ, ಬಟ್ ರೇಷನ್ ಕಾರ್ಡ್ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು. ಎಲ್ಲ ಒಂದಕ್ಕೂ ರೇಷನ್ ಕಾರ್ಡ್ ಕೇಳ್ತಾರೆ, ಬಟ್ ರೇಷನ್ ಕಾರ್ಡ್ ಇಲ್ಲ ನನ್ನ ಹತ್ರ. ಸೊ ಯಾರಾದರೂ ಎಲ್ಪ್ ಮಾಡೋದಿದ್ದರೆ ಸೋಷಿಯಲ್ ಮೀಡಿಯಾದಲ್ಲಿ ಕೇಳ್ಕೊತಾ ಇದ್ದೀನಿ ಬಂದು. ಯಾಕಂದರೆ ನನಗೆ ಯಾರು ಗೊತ್ತಿಲ್ಲ, ಪರಿಚಯ ಇಲ್ಲ, ಎಲ್ಲೋಗಿ ಮಾಡಿಸ್ಬೇಕು, ಏನು ಮಾಡಬೇಕು, ನಿಜ ಏನೂ ಗೊತ್ತಾಗ್ತಾಯಿಲ್ಲ. ಸೊ ಯಾರಾದರೂ ಅಂಥವ್ರು ಇದ್ದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ ಪ್ಲೀಸ್.